ಭಗವಂತನು ಎಲ್ಲ ಭಕ್ತಾದಿಗಳಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಅವರ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲ ಕೇಳ್ಕೊತೀವಿ.
ಶ್ರೀನಗರ ಜನತೆಗೆ vaikunta ekadashi ಶುಭಾಶಯಗಳು. ಈ ಒಂದು ಆಂಜನೇಯ ದೇವಸ್ಥಾನ ಹಿಂದೆ ವ್ಯಾಸರಾಯರು ಇದ್ದಂಥ ಕಾಲದಲ್ಲಿ ಉದ್ಭವ ಆಗಿದ್ದು.
ತಿಮ್ಮೇಗೌಡರು ಅವ್ರದ್ದೇ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದಾರೆ.
ವರ್ಷದಂತೆ ಈ ವರ್ಷನೂ vaikunta ekadashi ಶ್ರೀನಗರದಲ್ಲಿ ತಮ್ಮ ಒಂದು ವಾರ್ಡಲ್ಲಿ ಯಾವ ರೀತಿ ಅದ್ದೂರಿಯಾಗಿ ಆಚರಣೆ ಆಗ್ತಿದೆ ಸರ್?
ಸರ್, ಈ ಒಂದು ಜನವರಿ ಮೊದಲನೇ ವಾರದ ನಂತರ ಏನು ಜನವರಿ ಹತ್ತನೇ ತಾರೀಕು ಶ್ರೀ ವೆಂಕಟೇಶ್ವರ ಸ್ವಾಮಿಯ vaikunta ekadashi ಕಾರ್ಯಕ್ರಮ ಏನು ರಾಜ್ಯದಾದ್ಯಂತ ದೇಶದಾದ್ಯಂತ ನಡೀತಾ ಇದೆ. ನಮ್ಮ ಈ ಒಂದು ಬಸವನಗುಡಿಯ ಭಾಗದಲ್ಲಿ, ಅದು ಒಂದು ನಮ್ಮ ಶ್ರೀನಗರ ಬಡಾವಣೆಯಲ್ಲಿ ಸುಮಾರು ನಾಲ್ಕೈದು ದೇವಸ್ಥಾನಗಳಿದೆ. ಎಲ್ಲ ದೇವಾಲಯಗಳಲ್ಲೂ ಭಕ್ತಾದಿಗಳು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಭಗವಂತನ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಶ್ರೀನಗರ ಬಸ್ ಸ್ಟ್ಯಾಂಡಿನಲ್ಲಿರುವಂಥ ಆಂಜನೇಯ ದೇವಾಲಯ ಟ್ರಸ್ಟ್ನ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಸುಮಾರು ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಏನು ಪ್ರಾರಂಭ ಆಗಿದೆ. ಇಲ್ಲಿ ವಿಶೇಷತೆ ಏನಂದರೆ, ಭಗವಂತನಿಗೆ ನಿನ್ನೆ ರಾತ್ರಿಯೇ ಅಭಿಷೇಕವನ್ನೆಲ್ಲ ಮಾಡಿ ಅಲಂಕಾರವನ್ನು ಬೆಳಗ್ಗಿನ ಜಾವ ಮೂರು ಗಂಟೆಗೆ ಅಲಂಕಾರವನ್ನು ಮಾಡಿ ನಾಲ್ಕು ಗಂಟೆಗೆ ಪೂಜಾ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿ ಸುಮಾರು ಐದು ಗಂಟೆಗೆ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಮೂರ್ತಿಗಳನ್ನು ಬಡಾವಣೆಯ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ತಂದು ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟು ಭಕ್ತಾದಿಗಳು ಭಗವಂತನ ಸೇವೆಯಲ್ಲಿ ಎಲ್ಲರೂ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಹೆಚ್ಚಿನ ಜನಸಂಖ್ಯೆ ಭಕ್ತಾದಿಗಳು ಭಾಗವಹಿಸಿ ದೇವರನ್ನು ಭೇಟಿ ಮಾ ಭಗವಂತನ ಕೃಪೆಗೆ ಪಾತ್ರರಾಗಿ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಅತಿ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಭಗವಂತನು ಎಲ್ಲ ಭಕ್ತಾದಿಗಳಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಅವರ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲ ಕೇಳ್ಕೊತೀವಿ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಬಡಾವಣೆಯ ಬಸವನಗುಡಿಯ ನಾಗರಿಕ ಬಂಧುಗಳಿಗೆ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ಸುಮಾರು ಇಪ್ಪತ್ತು ಸಾವಿರ ಭಕ್ತಾದಿಗಳು ಬೆಳಗ್ಗೆಯಿಂದ ಇದುವರೆಗೂ ದರ್ಶನವನ್ನು ಪಡೆದಿದ್ದಾರೆ.
ಯಾವ ರೀತಿ ಸೌಕರ್ಯಗಳೆಲ್ಲ ಮಾಡಿಕೊಟ್ಟಿದ್ದೀರಾ?
ಅವ್ರಿಗೆ ಬಂದವರಿಗೆಲ್ಲ ಪ್ರಸಾದ ಮತ್ತು ವಯಸ್ಸಾದವರಿಗೆ ಒಂದು ವಿಶೇಷ ಒಂದು ಪ್ರವೇಶವನ್ನು ಏರ್ಪಡಿಸಿ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲ ಮೆಚ್ಚುಗೆಯನ್ನು ಸೂಚಿಸಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಇರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ.
ಶ್ರೀನಗರ ಜನತೆಗೆ vaikunta ekadashi ಶುಭಾಶಯಗಳು. ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸುವಂಥ ಶ್ರೀನಗರದ ಜನತೆಗೆ ಹಾಗೂ ಮತ್ತಿತರ ಭಕ್ತಾದಿಗಳಿಗೆ ನಮ್ಮ ಆಂಜನೇಯ ಸೇವಾ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳು. ಈ ಒಂದು ಆಂಜನೇಯ ದೇವಸ್ಥಾನ ಹಿಂದೆ ವ್ಯಾಸರಾಯರು ಇದ್ದಂಥ ಕಾಲದಲ್ಲಿ ಉದ್ಭವ ಆಗಿದ್ದು, ಈ ಒಂದು ಹಳ್ಳಿ ಮರ ಇಲ್ಲಿದೆ. ಇದಕ್ಕೆ ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಇದು ಈ ಆಂಜನೇಯ ದೇವಸ್ಥಾನ ಮುನ್ನೂರು ವರ್ಷ ಇತಿಹಾಸವುಳ್ಳ ಒಂದು ದೇವಸ್ಥಾನ. ಇದು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ಎಲ್ಲ ನಮ್ಮ ಶ್ರೀನಗರ ಜನತೆ ಮತ್ತಿತರ ಭಕ್ತಾದಿಗಳ ಒಂದು ಸಹಕಾರದಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಅದ್ಧೂರಿಯಾಗಿ ನಡೀತಿರೋ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿರೋದಕ್ಕೆ ನೀವೆಲ್ಲ ಕಾರಣಕರ್ತರಾಗಿದ್ದ ಕಾರಣಕರ್ತರಾಗಿದ್ದೀರಾ. ನಿಮಗೆ ನಮ್ಮ ಹೃತ್ಪೂರ್ವಕವಾದ ನಮ್ಮ ಆಂಜನೇಯ ಸೇವಾ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳು.
ನಮ್ಮ ಶ್ರೀನಗರ ಜನತೆಗೆ ಹಾಗೂ ನಮ್ಮ ಟ್ರಸ್ಟಿಗಳಿಗೆ ಎಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಈ vaikunta ekadashi ಆಚರಿಸೋದ್ರಿಂದ ನಮ್ಮ ಶ್ರೀನಗರ ಜನತೆ ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ಟ್ರಸ್ಟಿಗಳು ನಮಗೆ ಸಹಕಾರ ಮಾಡಿದಂಥ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಹಳೆ ಕಾಲದಲ್ಲಿ ವ್ಯಾಸರಾಯರಿದ್ರಲ್ಲ, ವ್ಯಾಸರಾಯರು ಬಂದು ಇಲ್ಲಿ ಮುಂದೆ ಒಂದು ಹಳ್ಳ ಇತ್ತಂತೆ, ಹಳ್ಳ ಇತ್ತು, ನೀರು ಹರಿತಾ ಇತ್ತಂತೆ. ಅಲ್ಲಿ ಬಂದು ಸ್ನಾನ ಮಾಡಿ ಇಲ್ಲಿಗೆ ಪ್ರತಿಷ್ಠೆಯಾಗಿ ಇದನ್ನ ಹಳ್ಳಿ ಮರ ನೆಟ್ಟಿದ್ದಾರೆ. ಈ ಹಳ್ಳಿ ಮರದಲ್ಲಿ ವಿಶೇಷ ಏನು ಅಂತಂದರೆ ಐದು ರೆಂಬೆಗಳಿದೆ ನೋಡಿ, ಐದು ರೆಂಬೆ ಇದೆ. ಇಷ್ಟು ಇಷ್ಟು ದೊಡ್ಡದು ಹಳ್ಳಿ ಮರ ಯಾವ ದೇವಸ್ಥಾನದಲ್ಲೂ ಇಲ್ಲ ನಮ್ಮ ಬಸವನಗುಡಿ. ಅದೊಂದು ವಿಶೇಷ ಇಲ್ಲಿ. ಆಮೇಲೆ ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿಗೆ ಭಾರಿ ಶಕ್ತಿ ಇದೆ. ಅಮಾವಾಸ್ಯೆ ಬಂತು ಅಂತಂದರೆ ಭಕ್ತಾದಿಗಳು ಬಂದು ಅಂತರ ಹಾಕ್ಸ್ಕೊಂಡು ಅಲ್ಲಿ ಬಂದರೆ ಜ್ವರಗಳು, ಮಕ್ಳಿಗಂತೂ ಜ್ವರ ಏನಾದ್ರು ಕಾಯಿಲೆ ಬಂದರೆ ಇಲ್ಲಿ ಬಂದು ಅಂತರ ಹಾಕ್ಸ್ಕೊಂಡು ಹೋಗ್ತಾರೆ. ಅದರಿಂದ ಅವ್ರಿಗೂ ಒಂದು ಸ್ವಲ್ಪ ಎಲ್ಲ ಇಲ್ಲಿ ಅನುಕೂಲ ಆಗ್ತಾಯಿದೆ. ಆಮೇಲೆ ಈ ಸರಿ ವಿಶೇಷವಾಗಿ ಚೆನ್ನಾಗಿ ಇದು ಮಾಡ್ತಾರೆ, ಮಾಡ್ತಾ ನಡೀತಾ ಇದೆ ಈ ಸರಿ. ಮಾಮೂಲಿ ಅಲಂಕಾರನೇ ಮಾಡ್ತಾಯಿದ್ದೀವಿ, ತೂಮಲೆ ತೂಮಲೆ ಹೂವಿನ ಅಲಂಕಾರನೇ. ಅದಾದಮೇಲೆ ಇದನ್ನು ಏನು ಈ ಸರಿ ಐವತ್ತು ಸಾವಿರ ಲಾಡುಗಳು ಮಾಡಿಸಿದ್ವಿ. ಐವತ್ತು ಸಾವಿರ ಸ್ಪೆಷಲಾಗಿ ಲಾಡು ಎಲ್ಲ ಮಾಡಿಸಿ ಎಲ್ಲ ಭಕ್ತಾದಿಗಳಿಗೂ ಲಾಡು ಕೊಡ್ತಾಯಿದ್ದೀವಿ. ಅದೇನು ತೊಂದರೆ ಇಲ್ದಂಗೆ ನಡೀತಾ ಇದೆ. ಭಕ್ತಾದಿಗಳು ಸ್ವಲ್ಪ ಜಾಸ್ತಿ ಆಗ್ತಾಯಿದ್ದಾರೆ. ಬಸ್ ಸ್ಟಾಪಲ್ಲಿ ಇರೋದ್ರಿಂದ ಜನನೂ ಜಾಸ್ತಿ ಬರ್ತಾಯಿದ್ದಾರೆ. ಅದರಿಂದ ಅದನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ. ಆ ಯಪ್ಪ ಎಲ್ಲರನ್ನೂ ಕರ್ಕೊಂಡು ಕಳಿಸ್ತಾ ಇದ್ದಾನೆ. ಎಲ್ಲ ನಮ್ಮದೇ ಅಲ್ಲ, ವೈಕುಂಠಂಗೆ ಹೋದಂಗೆ ಇಲ್ಲಿ ಬಂದರೆ ವೈಕುಂಠ ದೇವಸ್ಥಾನ ಬಂದಂಗೆ ಅಂತ ಬಂದಿದ್ದಾರೆ. ಎಲ್ಲ ಬರ್ತಾಯಿದ್ದಾರೆ. ಎಲ್ಲ ಬಂದು ಎಲ್ಲ ಪೂಜೆಯಲ್ಲಿ ವಿಶೇಷವಾಗಿ ನಡೀತಾ ಇದೆ. ಎಲ್ಲ ಮನಸ್ಸು ತೃಪ್ತಿಯಾಗಿ ಹೋಗ್ತಾರೆ, ಭಕ್ತಾದಿಗಳೆಲ್ಲ ತೃಪ್ತಿಯಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೊಂಚೂರು ಬೇಜಾರಾಗ್ದೇನೆ ಮಾಡ್ದೇನೆ ಎಲ್ಲ ಸಂತೋಷದಿಂದ ಹೋಗ್ತಾಯಿದ್ದಾರೆ. ಅದೊಂದು ನಮಗೆ ಇಂಪಾರ್ಟೆಂಟ್ ಅದು. ಆಮೇಲೆ ಈ ಸರಿ ತಿಮ್ಮೇಗೌಡರು ಈ ಸರಿ ಬಂದು ಅವರೇ ನಿಂತ್ಕೊಂಡು ವಿಶೇಷವಾಗಿ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಅವ್ರದ್ದೇ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದಾರೆ. ಅವ್ರು ಬೆಳಗ್ಗೆ ಮೂರುವರೆಯಿಂದ ಬಂದು ಇಲ್ಲೇ ಇದ್ದಾರೆ. ಈ ದೇವಸ್ಥಾನಕ್ಕೆ ಗೌರವ ಅಧ್ಯಕ್ಷರು ಮಾಡಿದ್ದೀವಿ. ಅದರಿಂದ ಈ ಸರಿ ಅವರು ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ದೇವ್ರಿಗಿನ್ನೂ ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ, ಅಧಿಕಾರ ಕೊಡಲಿ, ಇನ್ನೂ ಹೆಚ್ಚು ಹೆಚ್ಚಿನ ಇದು ಮಾಡಲಿ ಅಂತ ಅವ್ರಿಗೂ ಈ ನಮ್ಮ ಭಕ್ತಾದಿಗಳಿಗೆಲ್ಲರೂ ಕೇಳಿ ನಾನು ನಾನು ಕೂಡ ಶರಣ ಆಗ್ತಾಯಿದ್ದೀನಿ ಆ ಅಪ್ಪಂಗೆ.